ನಮಸ್ಕಾರ ವೀಕ್ಷಕರೇ, ಇದು Karnataka super fast news channel. ನಾನು ನಿಮ್ಮ ನಾಗವೇಣಿ ಹುಲಿಕೆರೆ. ಇದೀಗ ಹೆಡ್ಲೈನ್ಸ್.
ಮಲ್ಲಿಗೆ ನಾಡಿನ ಹೂವಿನ ಹಡಗಲಿ ತಾಲೂಕಿನ ಕಾಗನೂರಿನ ಗ್ರಾಮದಲ್ಲಿ ನಾವಿರ್ತಕ್ಕಂಥದ್ದು. ಐತಿಹಾಸಿಕ ಹಿನ್ನೆಲೆ ಉಳಿದಿರ್ತಕ್ಕಂಥ ಕಾಗನೂರು ಗ್ರಾಮದಲ್ಲಿ ಈ ದಿನ ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೈಜ ಕತೆ ಆಧರಿಸತಕ್ಕಂಥದ್ದು ಧಾರಾವಾಹಿಯನ್ನ ಜೀ ಕನ್ನಡ ಚಾನೆಲ್ ನಲ್ಲಿ ಏನು ಪ್ರಸಾರ ಮಾಡ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಹೊಸ ವರ್ಷ ಸಂಭ್ರಮಾಚರಣೆಯಲ್ಲಿ ಕಾಗನೂರು ಗ್ರಾಮದ ಯುವಕರು ಈ ದಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ, ಒಂದು ಪೋಸ್ಟರ್ನ ಈ ದಿನ ಅನಾವರಣ ಮಾಡ್ತಕ್ಕಂಥದ್ದು ನೀವೆಲ್ಲ ನೋಡ್ತಾ ಇದ್ರಿ. ನಾವು ಕ- ಕಾಗನೂರು ಗ್ರಾಮದಲ್ಲಿ ಇರ್ತಕ್ಕಂಥದ್ದು. ನಮ್ಮ ಕಾಗನೂರಿನ ಗ್ರಾಮಸ್ಥರ ಜೊತೆ, ಯುವಕರ ಜೊತೆ ನಾವಿದ್ದೀವಿ. ನಾವು ಅವ್ರ ಜೊತೆ ಮಾತಾಡೋಣ ಬನ್ನಿ.
ವನ್ನ ಭದ್ರಪಡಿಸಿಕೊಂಡಿದ್ದೀವಿ. ಆ ಅಂಬೇಡ್ಕರ್ ಅವರ ಹಾದಿಯಲ್ಲಿ, ಅವರು ಹಾಕಿಕೊಟ್ಟಂತ ಹಾದಿಯಲ್ಲಿ ನಾವೆಲ್ಲರೂ ನಡೆಯೋಣ. ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನ ಕೊಡಿಸೋಣ. ಅವರಲ್ಲಿ ಉತ್ತಮ ನಾಯಕತ್ವ ಗುಣಗಳನ್ನ, ಉತ್ತಮ ಮೌಲ್ಯಗಳನ್ನ ಬೆಳೆಸೋಣ. ಇಡೀ ಕಾಗನೂರು ಗ್ರಾಮ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಅತ್ಯುನ್ನತ ಮಟ್ಟಕ್ಕೆ ಹೋಗ್ಲಿಕ್ಕೆ ನಾವೆಲ್ಲರೂ ಸಹಕಾರ ಕೊಡೋಣ. ಇದೇ ರೀತಿಯಾಗಿ ಅಭಿಮಾನ ಮತ್ತು ಸಂತೋಷಗಳು ನಮ್ಮಲ್ಲಿ ನಮ್ಮಲ್ಲಿ ಇರಲಿ. ನಾವೆಲ್ಲರೂ ಕೂಡ ಒಟ್ಟಾಗಿರೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ, ಈ ದಿನ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಎಲ್ಲರನ್ನೂ ಕರೆಸಿ ಈ ಒಂದು ಹೊಸ ವರ್ಷಕ್ಕೆ ಸ್ಫೂರ್ತಿ ತುಂಬಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಎಲ್ಲರೂ ಒಟ್ಟಾಗಿದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದೀವಿ. ಎಲ್ಲರಿಗೂ ಕೂಡ ತುಂಬು ಹೃದಯ ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಹಿರಿಯನಾಗಿ ಮಾ ನಾಲ್ಕು ಮಾತುಗಳನ್ನು ಮಾತಾಡ್ತೀನಿ. ಅಂಬೇಡ್ಕರ್ ಭಾವಚಿತ್ರ ಉದ್ಘಾಟನೆ ಮಾಡಿದ್ ನೋಡಿದ್ರೆ, ಈ ಜನ ಸೇರಿದ್ ನೋಡಿದ್ರೆ ಬಹಳ ಸಂತೋಷಕರ ಸುದ್ದಿ ಅಂತ ಹೇಳ್ತಾ, ನಾ ಯುವಕರೆಲ್ಲರೂ ಒಂದೇ ರೀತಿ ಎಲ್ಲ ಕಾಗನೂರು ಗ್ರಾಮವನ್ನು ಸುತ್ತಿ ಎಲ್ಲರಿಗೂ ಬೀಳ್ಕೊಡುಗೆಯನ್ನು ಕೊಟ್ಟು ಇಲ್ಲಿ ಕರೆಸಿ ಈ ಕಾರ್ಯಕ್ರಮವನ್ನ ಉ- ನನ್ನಿಂದ ಉದ್ಘಾಟನೆ ಮಾಡಿಸಿದ್ದಾರೆ. ಅದಕ್ಕೆ ತುಂಬಾ ನಾನು ಅಂಬೇಡ್ಕರ್ ಆ, ಇದಕ್ಕೆ ಆ, ತುಂಬಾ ಋಣಿಯಾಗಿರ್ತೇನೆ ಅಂತ ಹೇಳಿ, ಈ ಕಾಗನೂರು ಗ್ರಾಮಕ್ಕೆ ಮತ್ತು ನಮ್ಮ ಕಾಲೋನಿಗೆ ಒಳ್ಳೇದಾಗ್ಲಿ. ಇನ್ನು ಮುಂದೆ ಎರಡ್ ಸಾವಿರದ ಇಪ್ಪತ್ತೊಂದು ಹೊಸ ವರ್ಷ ಶುಭ ತರಲಿ, ಎಲ್ಲರೂ ಏಕೈಕರಾಗಿ ಜೀವನ ಮಾಡೋಣ ಅಂತ ಹೇಳಿ ನಾನು ನಾಲ್ಕು ಮಾತುಗಳನ್ನ ಮಾತಾಡಿ ಮುಗಿಸ್ತೇನೆ. ಜೈ ಹಿಂದ್, ಜೈ.